ನಮಸ್ಕಾರ ಫ್ರೆಂಡ್ಸ್, ಮಾಹಿತಿ ಲೋಕಕ್ಕೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಶುದ್ಧ ಮನಸ್ಸಿನಿಂದ ನಾವು anjaneya ಸ್ವಾಮಿಯನ್ನು ಪೂಜಿಸಿದರೆ ನಮ್ಮ ಎಲ್ಲಾ ಸಂಕಷ್ಟಗಳನ್ನು ದೂರಾಗಿಸುತ್ತಾನೆ. ಲಂಕಾ ದಹನದ ಸಮಯದಲ್ಲಿ ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಹಚ್ಚಲಾಗಿತ್ತು. ಆ ಬೆಂಕಿಯಿಂದಲೇ ಸಂಪೂರ್ಣ ಲಂಕಾವನ್ನು ಸುಟ್ಟು ಭಸ್ಮ ಮಾಡುತ್ತಾನೆ. ನಂತರ ತನ್ನ ಬಾಲಕ್ಕೆ ಅಂಟಿದ ಬೆಂಕಿಯನ್ನು ಹೇಗೆ ನಂದಿಸಬೇಕು ಮತ್ತು ಆ ನೋವಿನಿಂದ ಹೇಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಎಂಬುದು ತಿಳಿಯದಿದ್ದಾಗ ಪ್ರಭು ಶ್ರೀರಾಮನ ಬಳಿ ಸಹಾಯವನ್ನು ಕೇಳುತ್ತಾನೆ. ಆ ಸಂದರ್ಭದಲ್ಲಿ ರಾಮನು ತನ್ನ ಬಾಣದಿಂದ ನೀರಿನ ಹರಿವನ್ನು ಸೃಷ್ಟಿಸಿ ಹನುಮಂತನ ನೋವಿಗೆ ಪರಿಹಾರವನ್ನು ನೀಡಿದರು. ಪ್ರಸ್ತುತ ಆ ಸ್ಥಳ ಎಲ್ಲಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ಲಂಕೆಯನ್ನು ಸುಟ್ಟ ನಂತರ ಹನುಮಂತನು ತನ್ನ ಬಾಲದಲ್ಲಿದ್ದ ಬೆಂಕಿಯನ್ನು ನಂದಿಸಿದ ಸ್ಥಳವೇ ಈ ಚಿತ್ರಕೂಟದಲ್ಲಿರುವ ಹನುಮಾನ್ ಧಾರಾ. ಇದನ್ನು ಭಗವಾನ್ ರಾಮನ ಪವಿತ್ರ ಸ್ಥಳ ಎಂದು ಕರೆಯಲಾಗುತ್ತದೆ. ಇದು ರಾಮಘಾಟ್ನಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿದೆ. ಈ ಪವಿತ್ರ ಸ್ಥಳದಲ್ಲಿ ಅನೇಕ ಪ್ರಮುಖ ಯಾತ್ರಾ ಸ್ಥಳಗಳಿವೆ. ಇವುಗಳಲ್ಲಿ ಸೀತಾಕುಂಡ, ಗುಪ್ತ ಗೋದಾವರಿ, ಅನಸೂಯ ಆಶ್ರಮ, ಭರತಕೂಪ ಮೊದಲಾದವು ಪ್ರಮುಖವಾಗಿವೆ. ಈ ಪರ್ವತದ ತುದಿಯಲ್ಲಿ ಹನುಮಂತನ ದೊಡ್ಡ ದೇವಾಲಯವಿದೆ. ಪವಿತ್ರ ಮತ್ತು ತಣ್ಣನೆಯ ನೀರಿನ ಹರಿವು ಪರ್ವತದಿಂದ ಇಳಿದು ಬಂದು ಹನುಮಂತನ ವಿಗ್ರಹದ ಬಾಲವನ್ನು ತೊಳೆಯುತ್ತದೆ. ಪ್ರತಿನಿತ್ಯ ಸಾವಿರಾರು ಜನ ಭಕ್ತರು anjaneya ಸ್ವಾಮಿ ದರ್ಶನಕ್ಕಾಗಿ ಬರುತ್ತಾರೆ. ಇಲ್ಲಿನ ನೀರು ಅತ್ಯಂತ ದೈವಿಕ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ದೇಶ ವಿದೇಶಗಳಿಂದ ಬರುವ ಭಕ್ತರು ಈ ಪವಿತ್ರ ನೀರನ್ನು ತಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತಾರೆ. ವಿಶೇಷವೆಂದರೆ ಇಲ್ಲಿರುವ ಹನುಮಂತನ ವಿಗ್ರಹದ ಮೇಲೆ ನಿರಂತರವಾಗಿ ಬೀಳುವ ನೀರಿನ ಮೂಲ ಎಲ್ಲಿದೆ ಎಂಬುದು ಇಂದಿಗೂ ಯಾರಿಗೂ ತಿಳಿದು ಬಂದಿಲ್ಲ. ಇಲ್ಲಿನ ನೀರನ್ನು ಅಮೃತದಂತೆ ಪರಿಗಣಿಸಲಾಗುತ್ತದೆ ಮತ್ತು ಈ ನೀರು ಎಂದಿಗೂ ಒಣಗುವುದಿಲ್ಲ. ಈ ಸ್ಥಳದಲ್ಲಿ ಸೀತಾಮಾತೆಯು ಅಡುಗೆ ಮಾಡುತ್ತಿದ್ದ ವಸ್ತುಗಳನ್ನು ನೋಡಬಹುದಾಗಿದೆ. ಪುರಾಣಗಳ ಪ್ರಕಾರ ಸೀತಾಮಾತೆಯು ಇಲ್ಲಿ ಬ್ರಾಹ್ಮಣರಿಗೆ ಊಟ ಬಡಿಸಿದ್ದರು ಎನ್ನುವ ಉಲ್ಲೇಖಗಳಿವೆ. ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ. ವಂದೇ ಮಾತರಂ.